ನೆಚ್ಚಿನ ವಿದ್ಯಾರ್ಥಿಗಳೇ, ನಮಗೆ ಇಲ್ಲೊಂದು ಸಮಸ್ಯೆಯನ್ನು ನೀಡಿದ್ದಾರೆ. ನೀವು ಷಡ್ಭುಜ ಸಂಖ್ಯೆಗಳನ್ನು ಕೂಡಲು ಆರಂಭಿಸಿದಾಗ, ನೀವು ಷಡ್ಭುಜ ಸಂಖ್ಯೆಗಳನ್ನ ಕೂಡಲು ಆರಂಭಿಸಿದಾಗ ಯಾವ ಸಂಖ್ಯಾ ಶ್ರೇಣಿಯನ್ನು ಪಡೆಯುವಿರಿ ಅಂತೇಳಿ ಒಂದು ಪಠ್ಯಪುಸ್ತಕದಲ್ಲಿ ಕೇಳಿದ್ದಾರೆ. ಯಾವ ರೀತಿ ಕೂಡಬೇಕು ಅಂತಂತಂದ್ರೆ, ಒಂದಕ್ಕೆ ಒಂದು ಸಂಖ್ಯೆಗೆ ನೀವು ಷಡ್ಭುಜ ಸಂಖ್ಯೆಯನ್ನು ಅನುಕ್ರಮವಾಗಿ ಕೂಡ್ತಾ ಹೋಗ್ಬೇಕಂತೆ. ಷಡ್ಭುಜ ಸಂಖ್ಯೆಗಳು ಗೊತ್ತಲ್ಲ ನಿಮಗೆ?
Yes sir.
S. So ಷಡ್ಭುಜ ಸಂಖ್ಯೆಗಳು ಒಂದ್ಸಾರಿ ನಾವು ಇಲ್ಲಿ ಬರ್ಕೊಂಡ್ಬಿಡೋಣ, ಯಾಕೆಂದ್ರೆ ಇಲ್ಲಿ ನಮಗೆ ಅವಳ ಅವಶ್ಯಕತೆ ಇರೋದ್ರಿಂದಾಗಿ ಅವು ಯಾವ್ಯಾವ ಅನ್ನೋದನ್ನ ಮೊದಲು ಬರ್ಕೊಂಬಿಡೋಣ. ಯಾವ್ಯಾವ ಈ ಷಡ್ಭುಜ ಸಂಖ್ಯೆಗಳು?
ಏಳು, ಹತ್ತೊಂಬತ್ತು,
ಹಾ, ಒಂದು, ಏಳು, ಆಮೇಲೆ ಏಳು ಆ ಷಡ್ಭುಜ ಸಂಖ್ಯೆ, ಆಮೇಲೆ ಹತ್ತೊಂಬತ್ತು, ಮೂವತ್ತೇಳು, ಅರವತ್ತೊಂದು, ತೊಂಬತ್ತೊಂದು, ಕೊನೆ ಇಲ್ಲಿಗೆ ಲಾಸ್ಟಾ?
ಹತ್ತೊಂಬತ್ತು, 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 ಮೂವತ್ತೇಳು, ಅರವತ್ತೊಂದು, ತೊಂಬತ್ತೊಂದು. ಇಲ್ಲ.
ಇದ್ರ ಮುಂದೆ ಹೀಗೆ ಮುಂದುವರಿತಾ ಹೋಗ್ತವೆ. ಈಗ ಏನ್ ಮಾಡೋಣ ಅಂದ್ರೆ, ಭಾವನಾ ಅವ್ರು ಹೇಳ್ತಾ ಇದಾರೆ ಯಾವ ಮಾದರಿಯಲ್ಲಿ ಕೂಡಿ ಅಂತ ಹೇಳ್ತಾ ಇದಾರೆ ಅಂದ್ರೆ, ಫಸ್ಟ್ ಒಂದನ್ನು ತಗೊಳ್ಳಿ ಅಂತಾರೆ. ನಂತರ ಈ ಒಂದಕ್ಕೆ ಮೊದಲನೇ ಷಡ್ಭುಜ ಸಂಖ್ಯೆ ತಗೋಬೇಕಂತೆ, ಯಾವುದು?
ಏಳು,
ಏಳನೇ ತಗೋಬೇಕಂತೆ. ನಂತರ ಈ ಏಳು ಇವೆರಡು ಮೊತ್ತ ಇದೆಯಲ್ಲ, ಇದಕ್ಕೆ ಎರಡನೇ ಷಡ್ಭುಜ ಸಂಖ್ಯೆ ಕೊಡ್ಬೇಕಂತೆ, ಯಾವುದು?
ಹತ್ತೊಂಬತ್ತು.
ಹತ್ತೊಂಬತ್ತು. ಈ ಮಾದರಿಯಲ್ಲಿ ಕೂಡ್ತಾ ಹೋಗಿ, ಕೂಡ್ತಾ ಹೋದಾಗ ನಿಮಗೊಂದು ಸಂಖ್ಯಾ ಶ್ರೇಣಿ ಸಿಗುತ್ತೆ ಲಾಸ್ಟಿಗೆ. ಅದು ಯಾವ ವಿಧದ ಸಂಖ್ಯಾ ಶ್ರೇಣಿ, ಅದೆಂತ ಸಂಖ್ಯಾ ಶ್ರೇಣಿ ಅಂತ ಹೇಳ್ಬೇಕಂತೆ.
Yes sir. Yes ಹೇಳ್ತೀನಿ ಸರ್.
ಹೇಳುವ ಪ್ರಯತ್ನ ಮಾಡೋಣ. ಎಸ್ ಭಾವನಾ, ಭಾವನಾ ಈಗ ಒಂದು ಒಂದು ಅನ್ನುವಂತಹ ಷಡ್ಭುಜ ಸಂಖ್ಯೆಗೆ ಏಳು ಮತ್ತು ಹತ್ತೊಂಬತ್ತು ಅನ್ನುವಂಥ ಎರಡು ಮೊದಲ ಮೂರು ಷಡ್ಭುಜ ಸಂಖ್ಯೆ ಕೂಡಿದೆ. ಈಗ ಎಷ್ಟು ಕೂಡೋಣ?
ಸರ್, ಒಂದು.
ಮೊದಲ ಎಷ್ಟು ಎಷ್ಟು ಸ್ವ ಷಡ್ಭುಜ ಸಂಖ್ಯೆಗಳನ್ನ ಕೊಡೋಣ?
ಒಂದು. ಸರ್, ನಾಲ್ಕು.
ಮೂರು ಕೊಡಿದ್ದೀನಿ. ಈಗ ನಾಲ್ಕು ಷಡ್ಭುಜ ಸಂಖ್ಯೆಗಳು ಯಾವ್ಯಾವಮ್ಮ?
ಒಂದು, ಏಳು, ಹತ್ತೊಂಬತ್ತು, ಮೂವತ್ತೇಳು.
ಒಂದು, ಏಳು, ಪ್ಲಸ್ ಹತ್ತೊಂಬತ್ತು, ಪ್ಲಸ್ ಮೂವತ್ತು. ಭಾವನಾ ಒಬ್ಬಳೇ ಹೇಳಿ ಆಯ್ತಾ? ಮೂವತ್ತೇಳು. ಮುಂದಿನ ಸಂಖ್ಯೆ ಬೇಕಾದ್ರೆ
ಸರ್, ಐದು ಐದು.
ಐದು ಕೊಡೋಣ. ಮೊದಲ ಐದು ಹೇಳು ಭಾವನಾ ಒಬ್ಬಳೇ.
ಒಂದು ಪ್ಲಸ್ ಏಳು ಪ್ಲಸ್ ಹತ್ತೊಂಬತ್ತು
ಒಂದು ಪ್ಲಸ್ ಏಳು, ಒಬ್ಬಳೇ ಹೇಳ್ತಾರೆ, ಪ್ಲಸ್ ಹತ್ತೊಂಬತ್ತು,
ಪ್ಲಸ್ ಮೂವತ್ತೇಳು ಪ್ಲಸ್ ಅರವತ್ತೊಂದು.
ಹಾ ಈ ಮಾದರಿಯಲ್ಲಿ ಕೂಡ್ತಾ ಹೋಗಿ ಅಂತ ಹೇಳ್ತಾರೆ. ಕೂಡೋಣ ಪುಟ?
Yes sir. Yes sir.
S, ಕೂಡೋಣಮ್ಮ. ಆಯ್ತು ಪುಟಿ. ಸೊ ಕೂಡವ. ಒಂದು ಒಂದೇ ಒಂದು ಮೊದಲ ಷಡ್ಭುಜ ಸಂಖ್ಯೆ ಒಂದೇ ಇದೆ, ಒಂದು ಬಂತು.
Yes sir.
ಎರಡನೇದ್ರ ಮೊತ್ತ ಎಂಟು ಬರುತ್ತೆ, ಹೌದಲ್ವಾ?
ಎಂಟು.
ಮೂರನೇದು
ಇಪ್ಪತ್ತು.
ಹತ್ತೊಂಬತ್ತು ಒಂದು ಇಪ್ಪತ್ತು ಏಳು, ಹೌದು, ಇಪ್ಪತ್ತೇಳು ಅನ್ನುವಂಥ ಒಂದು ಷಡ್ಭುಜ ಸಂಖ್ಯೆ ಸಿಗುತ್ತೆ.
ಇಪ್ಪತ್ತೇಳು. ಇಪ್ಪತ್ತೇಳು.
ಮುಂದಿನ ಷಡ್ಭುಜ ಇಪ್ಪತ್ತೇಳು ಅನ್ನುವಂಥ ಒಂದು ಮೊತ್ತ ಸಿಗುತ್ತೆ. ಓಕೆ, ಈಗ ಹತ್ತೊಂಬತ್ತು ಒಂದು
ಅರವತ್ತ ಇಪ್ಪತ್ತು.
ಇಪ್ಪತ್ತು ಏಳು, ಇಪ್ಪತ್ತೇಳು ಪ್ಲಸ್ ಇಪ್ಪತ್ತೇಳು ಪ್ಲಸ್ ಮೂವತ್ತೇಳು ಕೂಡೋಣ.
ಇಪ್ಪತ್ತೇಳು. ಅರವತ್ತು. ಮೂವತ್ತೇಳು.
ಸೈಡಲ್ಲಿ ಬರ್ಕೊಂಡು ಕೂಡೋಣ. ಇಪ್ಪತ್ತ ಏಳಕ್ಕೆ ಮೂವತ್ತೇಳನ್ನ ಕೂಡೋಣ. ಏಳು ಏಳು ಹದಿನಾಲ್ಕಕ್ಕೆ ಎಷ್ಟು?
ಹದಿನಾಲ್ಕು. ನಾಲ್ಕು. ಒಂದು.
ಮೂರು ಒಂದು
ನಾಲ್ಕು.
ನಾಲ್ಕು ಎರಡು.
ಆರು.
ಆ, ಹೌದು ಪವಿತ್ರ, ಅರವತ್ನಾಲ್ಕು ನನಗೆ ಮೊತ್ತವಾಗಿ ಬರುತ್ತಮ್ಮ. ರೈಟ್ ಸರ್, ಕೂತ್ಕೊಳ್ಳಮ್ಮ, ಕೂತ್ಕೋ. ಆ ನಂತರ ಶಿವು, ಈಗ ಇವನು ಕೂಡೋಣ. ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಕೂಡಿದ್ರೆ ಎಷ್ಟು ಬಂತು?
ಅರವತ್ನಾಲ್ಕು.
ಅರವತ್ನಾಲ್ಕು ಬಂತು. ಈ ಅರವತ್ನಾಲ್ಕು ಎಷ್ಟು ಕೊಡಬೇಕು?
ಸರ್ ನೂರ ನೂರ ಇಪ್ಪತ್ತೈದು.
ಅರವತ್ತೊಂದು. ನೋಡಿ, ಇವಿಷ್ಟು ಮೊತ್ತ.
ಇಪ್ಪತ್ತೈದು.
ಪುಟಿ ಕಲ್ಪನಾ ಅಮ್ಮ, ಇದು ಇದು ಇಲ್ಲಿಂದ ಇಲ್ಲಿವರೆಗೆ ಏನಿದಾವೆ ಇದಿಷ್ಟು ಮೊತ್ತ ಅರವತ್ನಾಲ್ಕು ಬಂದಿದೆ.
ಸರ್ ನೂರ ಇಪ್ಪತ್ತೈದು.
ಅರವತ್ನಾಲ್ಕು ಎಷ್ಟು ಕೊಡ್ತಾ ಇದೀನಿ?
ಅರವತ್ನಾಲ್ಕು ಅರವತ್ತೊಂದು.
ಅರವತ್ತೊಂದು. ನಾಲ್ಕು ಒಂದು ಆರು ಆರು ಆ
ಐದು. ಹದಿನಾರು. ಅದು ಆರು ಹನ್ನೆರಡು.
ಹನ್ನೆರಡು ಹನ್ನೆರಡು.
ಹನ್ನೆರಡು ಮಹಾಲಕ್ಷ್ಮಿ. ಆ ನೂರ ಐದು.
ನೂರ ಇಪ್ಪತ್ತೈದು.
ಸೊ ಹೀಗೆ ನೀನು ವಿವಿಧ ಷಡ್ಭುಜ ಸಂಖ್ಯೆಗಳನ್ನ ಅನುಕ್ರಮವಾಗಿ ಕೂಡ್ತಾ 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 ಹೋದ್ರೆ, ಒಂದು ಷಡ್ಭುಜ ಸಂಖ್ಯೆ ಎರಡನೇ ಸಾರಿ ಎರಡು ಕೂಡಿದೆ, ಮೂರನೇ ಸಾರಿ ಮೂರು ಕೂಡಿದೆ, ನಾಲ್ಕನೇ ಸಾರಿ ನಾಲ್ಕು ಕೂಡಿದೆ, ಹೀಗೆ ಕೂಡ್ತಾ ಹೋದ್ರೆ ನಿಮ್ಗೊಂದು ಸಂಖ್ಯಾ ಶ್ರೇಣಿ ಸಿಕ್ಕಿದೆ, ಹೌದಲ್ಲ?
ಎಸ್.
ಒಂದು ಎಂಟು ಇಪ್ಪತ್ತೇಳು ಅರವತ್ನಾಲ್ಕು ನೂರ ಇಪ್ಪತ್ತೈದು ಇವು ಯಾವ ರೀತಿಯ ಸಂಖ್ಯೆಗಳು ಅಂತ ನಿಮ್ಗೆ ಯಾರು ಗೊತ್ತಾ?
ಸ ತಡೆಯಿರಿ.
ಈ ಸಂಖ್ಯಾಶ್ರೇಣಿ ಇದಾವೆ ಸಂಖ್ಯೆಗಳು, ಇವು ಯಾವ ವಿಧದ ಸಂಖ್ಯಾಶ್ರೇಣಿಗಳು
ತಡೆಯಿರಿ ಸರ್.
ಯೋಚನೆ ಮಾಡ್ತೀರಾ?
ಘನಗಳು.
ಘನಗಳು, ಘನ ಸಂಖ್ಯೆಗಳ ಇವು ಹ?
ಅಲ್ಲ
ಅಲ್ಲ. ಏ ಶಿಷ್ಯ ಶಿವು, ನಾನು ಕ್ಲೂ ಕೊಡ್ತೇನೆ ಶಿವು. ಇಲ್ಲಿ ಬಂದಿರೋ ಸಂಖ್ಯೆಗಳೆಲ್ಲವೂ ಕೂಡ ಎಂಥವು ಅಂದ್ರೆ ಯಾವುದೋ ಒಂದು ಸಂಖ್ಯೆನ ನಯನ, ಯಾವುದೋ ಒಂದು ಸಂಖ್ಯೆನ ಘನ ಸಂಖ್ಯೆ ಯಾವುದೋ ಒಂದು ಸಂಖ್ಯೆನ ಮೂರ್ ಮೂರ್ ಸಾರಿ ಗುಣಿಸಿದ್ರೆ ಬರುವಂತಹ ಸಂಖ್ಯೆಗಳು ಇವು, ಆಯ್ತಾ?
ಘನ ಸಂಖ್ಯೆ. ಸರ್ ಘನಗಳು. ಘನಗಳು ಸರ್. ಸರ್ ಮೂರರ ಘಾತ.
ಯಾವ್ದನ್ನ ಮೂರ್ ಸಾರಿ ಗುಣಿಸಿದ್ರೆ ಎಂಟು ಬರುತ್ತೆ?
ಮೂರರ ಘಾತ.
ಅಲ್ಲಲ್ಲ, ಇದನ್ನ ಯಾವ್ದನ್ನ ಮೂರ್ ಸಾರಿ ಗುಣಿಸಿದ್ರೆ ಎಂಟು ಬರುತ್ತೆ?
ಎರಡು.
ಎರಡು. ಬೇಕಾದ್ರೆ ಗುಣಿಸ್ ನೋಡಪ್ಪ, ಬೇಕಾದ್ರೆ ಎರಡು ಇಂಟು ಎರಡು ಇಂಟು ಎರಡು, ಎರಡೆರಡ್ಲಿ ನಾಲ್ಕೆರಡ್ಲಿ ಎಂಟು, ಹೌದಲ್ಲ?
ನಾಲ್ಕು. ಎಂಟು.
ಎರಡನ್ನ ಮೂರ್ ಸಾರಿ ಗುಣಿಸಿದ್ರೆ ಬರುತ್ತೆ. ಶಿವು, ಒಂದೇ ಸಂಖ್ಯೆಯಲ್ಲಿ ಗುಣಾಕಾರ ಕ್ರಿಯೆ ಮಾಡಿದಾಗ ಒಂದೇ ಸಂಖ್ಯೆನ ಬೇರೆ ಬೇರೆ ಸಂಖ್ಯೆನಾ?
ಒಂದೇ ಸಂಖ್ಯೆ.
ಒಂದೇ ಸಂಖ್ಯೆ. ಯಾವ್ದನ್ನ ಎಷ್ಟು ಬಾರಿ ಗುಣಿಸಿದ್ಯಾ?
ಮೂರು ಬಾರಿ ಸರ್.
ಯಾವ್ದನ್ನ?
ಎರಡನ್ನು ಮೂರು.
ಎರಡನ್ನ ಮೂರು ಬಾರಿ. ಯಾವ್ದನ್ನ ಪದೇ ಪದೇ ಗುಣಿಸಿದ್ವಿ ಅದನ್ನ ದೊಡ್ಡದಾ ಬರೆಯೋಣ.
ಸಾಕು.
ಎಷ್ಟು ಬಾರಿ ಗುಣಿಸಿದ್ಯಾ ಅದನ್ನ ಅದ್ರ ತಲೆ ಮೇಲೆ ಎಂತ ಸಂಖ್ಯೆ ಅಂತ ಅದಕ್ಕೆ?
ಮೂರು. ಚಿಕ್ಕ ಬರೆಯೋಣ. ಘಾತ ಸಂಖ್ಯೆ.
ಘಾತ ಸಂಖ್ಯೆ. ಓದಯ್ಯ, ಎರಡರ ಘಾತ ಮೂರು.
ಎರಡು.
Very good. Puneetha, ಯಾವ್ದನ್ನ ಮೂರು ಸಾರಿ, ಇದು ಕೂಡ ಯಾವುದೋ ಒಂದು ಸಂಖ್ಯೆ ಇದೆ ಕಲ್ಪನಾ, ಯಾವುದೋ ಒಂದು ಸಂಖ್ಯೆ ಇದೆ, ಅದನ್ನ ಮೂರು ಸಾರಿ ಗುಣಿಸಿದ್ರೆ ಇಪ್ಪತ್ತೇಳು ಬರುತ್ತೆ. ಯಾವುದು?
ತಿನ್ನಲ್ಲ.
ಯಾವ್ದನ್ನ ಮೂರು ಸಾರಿ ಗುಣಿಸಿದ್ರೆ ಇಪ್ಪತ್ತೇಳು ಬರುತ್ತೆ?
ಸರ್ ಎರಡು.
ಎರಡನ್ನ ಮೂರು ಸಾರಿ ಗುಣಿಸಿದ್ರೆ ಎಂಟು ಬರುತ್ತೆ, ಇಪ್ಪತ್ತೇಳು ಬರಲ್ಲ.
ಏಳು.
ಮೂರನ್ನ ಆಯ್ತು ಟ್ರೈ ಮಾಡೋಣ. ಮೂರು ಇಂಟು ಮೂರು ಇಂಟು ಮೂರು, ಮೂರು ಮೂರ್ಲಿ ಆರು, ಮ ಮೂರೆರಡ್ಲಿ ಆರು, ಮೂರು ಮೂರ್ಲಿ ಒಂಬತ್ತು, ಒಂಬತ್ತು ಮೂರ್ಲಿ ಹೌದಲ್ಲ?
ಆರು. ಆರು. ಒಂಬತ್ತು. ಇಪ್ಪತ್ತೇಳು.
ಮೂರು ಮೂರು ಸಾರಿ ಗುಣಿಸಿದ್ರೆ ಇಪ್ಪತ್ತೇಳು ಬರುತ್ತೆ ಮಹಾಲಕ್ಷ್ಮಿ, ಆಯ್ತಾ? ಸೊ ಒಂದೇ ಸಂಖ್ಯೆನ ಪದೇ ಪದೇ ಗುಣಿಸ್ತಾ ಇದ್ದೀನಿ. ಇದರ ಸಂಕ್ಷಿಪ್ತ ರೂಪ ಘಾತಾಂಕ.
ಘಾತ ಗುಣಾಕಾರ.
ಒಂದೇ ಸಂಖ್ಯೆ ಪುನರಾವರ್ತಿತ ಸಂಖ್ಯಾದ ಸಂಕ್ಷಿಪ್ತ ರೂಪ ಗುಣಾಕಾರ.
ಸರ್ ಗುಣಾಕಾರ.
ಒಂದೇ ಸಂಖ್ಯೆಯ ಪುನರಾವರ್ತಿತ ಗುಣಾಕಾರದ ಸಂಕ್ಷಿಪ್ತ ರೂಪ ಘಾತಾಂಕ.
ಘಾತಾಂಕ.
ಆ, ಹೆಂಗ್ ಬರಿತೀಯ ಘಾತಾಂಕ ರೂಪದಲ್ಲಿ?
ಸರ್
ಸರ್ ಇಪ್ಪತ್ತು ಅಲ್ಲ ಸರ್, ಮೂರ ಮೂರನೇ
ಇಪ್ಪತ್ತೇಳು
ಆ.
ಮೂರು
ಘಾತ
ಮೂರರ ಘಾತ.
ಮೂರು.
ಯಾವ್ದನ್ನ ಪದೇ ಪದೇ ಗುಣಿಸಿದ್ರೆ ಅದನ್ನ ಕೆಳಗೆ ದೊಡ್ಡದಾ ಬರಿಬೇಕು. ಎಷ್ಟು ಬಾರಿ ಗುಣಿಸಿದ್ಯಾ ಅದನ್ನ ಚಿಕ್ಕದಾಗಿ ತಲೆ ಮೇಲೆ ಬರೀ.
ಸರ್ ಮೂರು. ಮೂರರ ಘಾತ ಮೂರು.
ಸರ್ ಪವಿತ್ರ, ಅಮ್ಮ ಯಾವ್ದನ್ನ ಪದೇ ಪದೇ ಗುಣಿಸಿದ್ರೆ ಅರವತ್ನಾಲ್ಕು ಬರುತ್ತೆ?
ನಾಲ್ಕು ಸರ್ ನಾಲ್ಕು.
ನಾಲ್ಕು ಮೂರು ಸರಿ ಗುಣಿಸಿದ್ರೆ ಬರುತ್ತಾ?
ಎಸ್ ಸರ್.
ನೋಡಮ್ಮ, ನಾಲ್ಕು ನಾಲ್ಕಲಿ ಎಂಟು, ನಾಲ್ಕೆರಡ್ಲಿ ಎಂಟು, ನಾಲ್ಕು ನಾಲ್ಕಲಿ ಹದಿನಾರು.
ಎಂಟು. ಹದಿನಾರು. ಸರ್ ಹದಿನಾರು. ಹದಿನಾರು.
ನಾನು ಕೂಡಕ್ಕೆ ಹೇಳ್ತಾ ಇಲ್ಲ, ಗುಣ್ಸಕ್ಕೆ ಹೇಳ್ತಾ ಇದ್ದೀನಿ. ನಾಲ್ಕು ನಾಲ್ಕು ಹದಿನಾರು, ಹದಿನಾರು ನಾಲ್ಕಲಿ
ಹದಿನಾರು.
ಗೊತ್ತಾಗಲ್ಲ, ಸೈಡಲ್ಲಿ ಗುಣಿಸ್ಕೋ ಅಮ್ಮ.
ಅರವತ್ನಾಲ್ಕು.
ಹದಿನಾರು ನಾಲ್ಕಲಿ ಗುಣಿಸಿ, ನಾಲ್ಕಾರ್ಲಿ ನಾಲ್ಕಾರ್ಲಿ
ಅರವತ್ನಾಲ್ಕು. ಸರ್ ನಾಲ್ಕು.
ಎಷ್ಟು?
ಸರ್ ನಾಲ್ಕು.
ಇಪ್ಪತ್ತ ನಾಲ್ಕು, ಇಪ್ಪತ್ನಾಲ್ಕೆ ಎಷ್ಟ?
ನಾಲ್ಕು. ನಾಲ್ಕು. ಎರಡು.
ನಾಲ್ಕೊಂದ್ಲಿ ನಾಲ್ಕು ಎರಡು ಆರು, ಎಷ್ಟು ಬಂತು?
ನಾಲ್ಕು. ಆರು. ಅರವತ್ನಾಲ್ಕು.
ಅರವತ್ನಾಲ್ಕು. ಸರಿಯಲ್ಲ ನಮ್ಮ? ಎಸ್ ಅಮ್ಮ, ಒಂದೇ ಸಂಖ್ಯೆ ಪದೇ ಪದೇ ಗುಣಿಸಿದ್ದೀನಿ.
Yes sir.
ಇದರ ಸಂಕ್ಷಿಪ್ತ ರೂಪ ಘಾತಾಂಕ ಹೇಳು.
ಸರ್ ನಾಲ್ಕು.
ಘಾತಾಂಕ ರೂಪದಲ್ಲಿ ನಾಲ್ಕರ
ನಾಲ್ಕು. ನಾಲ್ಕು. ಮೂರು. ನಾಲ್ಕರ ಘಾತ ಮೂರು.
ನಾಲ್ಕರ
ನಾಲ್ಕರ ಘಾತ ಮೂರು. ವೆರಿ ಗುಡ್ ಅಮ್ಮ. ಸರ್ ಪ್ರಜ್ವಲ್, ಇದು ಯಾವ್ದನ್ನ ಪದೇ ಪದೇ ಗುಣಿಸಿದ್ರೆ ಬರುತ್ತಾ?
ಐದು. ಐದು.
ಐದನ್ನ. ಐದೈದ್ಲಿ
ಐದು ಇಂಟು ಐದು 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 ಇಪ್ಪತ್ತೈದು.
ಇಪ್ಪತ್ತೈದು, ಇಪ್ಪತ್ತೈದು ಐದ್ಲಿ
ಇಪ್ಪತ್ತೈದು ಐದು ಐವತ್ತು.
ಹಾ ನೋಡೋಣಮ್ಮ. ಇಪ್ಪತ್ತೈದು ಐದ್ಲಿ ಇಪ್ಪತ್ತೈದು ಐದ್ಲಿ ಐದೈದ್ಲಿ ಇಪ್ಪತ್ತೈದಕ್ಕೆ ಎಷ್ಟ?
ಐದು ಐದು ಇಪ್ಪತ್ತೈದು. ಐದು. ಎರಡು.
ಐದೆರಡ್ಲಿ
ಐದು ಐದು ಹತ್ತು.
ಹತ್ತು ಎರಡು ಹನ್ನೆರಡು.
ಹನ್ನೆರಡು.
ಅಮ್ಮ ಇಪ್ಪತ್ತೈದು ಎರಡ್ಲಿ ಐವತ್ತು, ಇಪ್ಪತ್ತೈದು ಐದ್ಲಿ ನೂರ ಇಪ್ಪತ್ತೈದು.
ನೂರ ಇಪ್ಪತ್ತೈದು.
ಸೊ ಸಿಗುತ್ತಲ್ಲ ನೂರ ಇಪ್ಪತ್ತೈದು.
ಎಸ್
ಯಾವ್ದನ್ನ ಎಷ್ಟು ಸಾರಿ ಗುಣಿಸಿದ್ರೆ
ಐದು.
ಐದನ್ನು ಐದನ್ನು ನಾಲ್ಕು ಬಾರಿ.
ಐದು.
ನೋಡು,
ಮೂರು.
ಐದನ್ನು ಮೂರು ಬಾರಿ.
ಮೂರು ಸಾರಿ ಗುಣಿಸಿದೇನೆ ಕಲ್ಪನಾ.
ಐದರ ಘಾತ ಮೂರು.
ಐದರ ಘಾತ ಮೂರು.
ಮೂರು.
ವೆರಿ ಗುಡ್ ಸರ್, ನಾನು ಕೂತ್ಕೊಳ್ಳಪ್ಪ. ನಯನ ನೋಡು, ಇವೆಲ್ಲವೂ ಘಾತಾಂಕ ರೂಪದಲ್ಲಿ ಬರೆದು ಒಂದೊಂದು ಹಂಗೆ ಬಿಟ್ಬಿಡ್ಬೋದ. ಇದನ್ನ ಇದನ್ನು ಬರೆಯೋಣ. ಯಾವ್ದನ್ನ ಪದೇ ಪದೇ ಗುಣಿಸಿದ್ರೆ ಒಂದು ಬರುತ್ತೆ?
ಒಂದು.
ಒಂದು. ಒಂದೊಂದ್ಲೆ ಒಂದೊಂದ್ಲೆ ಎಲ್ಲಾನು ಮೂರು ಸಲನೇ ಗುಣಿಸ್ತೀನಿ, ಇದನ್ನು ಮೂರು ಸಲನೇ ಗುಣಿಸ್ಕೊಳ್ಳೋಣ.
ಒಂದು. ಒಂದು.
ಆ, ಒಂದು ಎಷ್ಟು ಸಲ ಗುಣಿಸಿದ್ರು ನೋಡಿ?
ಮೂರು. ಒಂದರ ಘಾತ ಮೂರು.
ಒಂದೊಂದ್ಲೆ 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 ಒಂದು ಎಷ್ಟು ಸರಿ ಗುಣಿಸಿದ್ರು ಒಂದೇ ಬರುತ್ತೆ.
ಒಂದು. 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 ಒಂದು.
ಹಾಗಾಗಿ ಏನು ಮಾಡ್ತೀವಿ, ಇವೆಲ್ಲ ಮೂರು ಸರಿ ಗುಣಿಸಿದ್ರಲ್ಲ, ಹಾಗಾಗಿ ಇದನ್ನು ಮೂರು ಸರಿ ಗುಣಿಸ್ತೀನಿ. ನಿಮ್ಮ ಘಾತಾಂಕ ರೂಪದಲ್ಲಿ ಬರೆದ್ರೆ ಒಂದರ ಘಾತ ಮೂರು.
ಒಂದು. ಒಂದರ ಘಾತ ಮೂರು.
ಓಕೆನಾ ಶ್ರೀರಾಮ್? ಅಮ್ಮ ಅಂಥದ್ದು ಮಹಾಲಕ್ಷ್ಮಿ, ಈಗ ಬಂದಿದೆಯಲ್ಲ ಈ ಸಂಖ್ಯಾಶ್ರೇಣಿ ಒಂದು ಎಂಟು ಇಪ್ಪತ್ತೇಳು ಅರವತ್ನಾಲ್ಕು ನೂರ ಇಪ್ಪತ್ತೈದು, ಇವೆಲ್ಲವೂ ಘಾತಾಂಕ ರೂಪದಲ್ಲಿ ಬರ್ದಿದ್ದೀನಿ ಕಣೆ. ಏನು ವಿಶೇಷತೆ ಇದೆ ಕಣಮ್ಮ?
ಸರ್ ಏಳಿ ಏಳಿಗೆ
ಇದು
ಏನು ವಿಶೇಷತೆ ಇದೆ ಹೇಳಿ ನೋಡಿ. ಈ ಘಾತ ಸಂಖ್ಯೆ ಇದೆಯಲ್ಲ ಅಮ್ಮ, ಘಾತ
ಎಣಿಕೆ ಸಂಖ್ಯೆಗಳು ಸರ್.
ಎಣಿಕೆ ಸಂಖ್ಯೆಗಳು ಸಹ
ಘಾತ ಸಂಖ್ಯೆ ಇದೆಯಲ್ಲವಾ? ಈಗ ಉದಾಹರಣೆಗೆ ಇನ್ನೊಂದು ಸಂಖ್ಯೆ ಇದೆ ಅಂತ ಅನ್ಕೋ, ಓದು ಇದನ್ನ.
ಐದರ ಘಾತ ಎರಡು.
ಐದರ ಘಾತ ಎರಡು.
ಅವಳೊಬ್ಳೆ ಹೇಳ್ತಾಳೆ ಐದರ ಘಾತ ಎರಡು.
ಐದರ ಘಾತ
ಅಮ್ಮ ಕೆಳ ದೊಡ್ಡದಾ ಬರ್ದಿಲ್ಲ, ಇದಕ್ಕೆ ಆಧಾರ ಸಂಖ್ಯೆ ಅಂತಾರೆ, ಇದಕ್ಕೆ ಘಾತ ಸೂಚಿ ಅಂತ ಹೇಳ್ತಾರೆ.
ಎಸ್ ಸರ್.
ಸರ್, ಘಾತ ಸೂಚಿ ಒಂದೇ ತರ ಸರ್, ಒಂದೇ ಸಂಖ್ಯೆ ಇದಾವೆ.
ಓಹೋ, ಈ ವಿವಿಧ ಘಾತ ಸಂಖ್ಯೆಗಳಲ್ಲಿ ಘಾತ ಸೂಚಿ ಒಂದೇ ಇದೆ, ಆಧಾರ ಸಂಖ್ಯೆ
ಬೇರೆ ಬೇರೆ.
ಎಣಿಕೆ ಸಂಖ್ಯೆ.
ಬೇರೆ ಬೇರೆ ಆಗಿದೆ. ಯಾವುದೇ ಆಧಾರ ಸಂಖ್ಯೆ ಘಾತ ಸೂಚಿ, ಯಾವುದೇ ಆಧಾರ ಸಂಖ್ಯೆ, ಆಧಾರ ಸಂಖ್ಯೆ ಯಾವುದೇ ಇರಲಿ, ಯಾವುದೇ ಆಧಾರ ಸಂಖ್ಯೆಯ ಘಾತ ಸೂಚಿ ಮೂರಾಗಿದ್ರೆ ಅವಕ್ಕೆ ಏನಂತಾರೆ?
ಸರ್
ಎಣಿಕೆ.
ಎಣಿಕೆ ಸಂಖ್ಯೆ ಅಂತಾರ ಅಮ್ಮ, ಅವಕ್ಕೆ ಎಣಿಕೆ ಸಂಖ್ಯೆ ಅಂತಾರ?
ಇಲ್ಲ ಸರ್, ಘಾತ ಸಂಖ್ಯೆಗಳು.
ಹೌದು ಅಮ್ಮ, ಇವಕ್ಕೆ ಘನ ಸಂಖ್ಯೆಗಳು ಅಂತಾರೆ.
ಸೂಚಿ.
ಹೀಗೆ ಮರ್ತು ಬಿಟ್ರೆ ಪಾಪ ನಮ್ಮ ಹುಡುಗಿ ಆಗ್ಲಿಂದ ಹೇಳ್ತಾರೆ ಘನ ಸಂಖ್ಯೆ ಘನ ಸಂಖ್ಯೆ ಅಂತ. ಹೌದು, ಯಾವುದೇ ಆಧಾರ ಸಂಖ್ಯೆಯ ಘಾತ ಸೂಚಿ ಮೂರಾಗಿದ್ರೆ, ಘಾತ ಸೂಚಿ ಎರಡಿದ್ರೆ, ಘಾತ ಸೂಚಿ ಎರಡಿದ್ರೆ ಎಸ್ ವರ್ಗ ಸಂಖ್ಯೆ ಅಂತಾರೆ.
ಸರ್ ವರ್ಗ.
ಘಾತ ಸೂಚಿ ಮೂರಿದ್ರೆ
ಸರ್ ಘನ ಸಂಖ್ಯೆ.
ಘನ ಸಂಖ್ಯೆ ಅಂತಾರೆ. ಸೊ ಈಗ ಅವ್ರು ಕೇಳ್ತಾ ಇದಾರೆ ಯಾವ ವಿಧದ ಸಂಖ್ಯಾ ಶ್ರೇಣಿಯನ್ನು ಪಡೆಯುವಿರಿ ಅಂತ. ಯಾವ ವಿಧದ ಸಂಖ್ಯಾ ಶ್ರೇಣಿಯನ್ನು ಪಡಿತೀವಿ ನಾವು?
ಸರ್ ಓ
ಹಾ ಹೇಳಿ. ನಾವು ಈ ಷಡ್ಭುಜ ಸಂಖ್ಯೆಗಳನ್ನ ಈ ರೀತಿ ಕೂಡ್ತಾ ಹೋದ್ರೆ ನಾವು ಯಾವ ವಿಧದ ಸಂಖ್ಯಾ ಶ್ರೇಣಿಯನ್ನು ಪಡಿತೇವೆ?
ಸರ್ ಷಡ್ಭುಜ.
ಹಾ
ಷಡ್ಭುಜ.
ಷಡ್ಭುಜ.
ಘನ
ಹಾ ಷಡ್ಭುಜ ಸಂಖ್ಯೆಗಳನ್ನು
ಷಡ್ಭುಜ
ಸಂಖ್ಯೆಗಳನ್ನು ಕೂಡಿ
ಈ ಅವ್ರು ಹೇಳಿರುವಂತ ಮಾದರಿಯಲ್ಲಿ ಕೂಡುತ್ತಾ ಹೋದ್ರೆ, ಷಡ್ಭುಜ ಸಂಖ್ಯೆಗಳನ್ನ ಅವ್ರು ಹೇಳಿರೋ ತರ ಕೂಡ್ತಾ ಹೋದ್ರೆ ನಮಗೆ ಏನ್ ಎಂತ ಸಂಖ್ಯೆ ಸಿಗ್ತವೆ?
ಘನ
ಘನ ಸಂಖ್ಯೆ.
ಹೌದಮ್ಮ, ಘನ ಸಂಖ್ಯೆಗಳು ನಮಗೆ ದೊರೀತವೆ. ಘನ ಸಂಖ್ಯೆಗಳು
ಘನ ಸಂಖ್ಯೆಗಳು
ದೊರೆಯುತ್ತವೆ.
ಏ ದೊರೆಯುತ್ತವೆ ಅಲ್ಲ, ದೊರೆಯುತ್ತವೆ, ಅಲ್ಪ ಪ್ರಾಣ ದಾಖಲೆ ಅದು ದೊರೆಯುತ್ತವೆ.
ದೊರೆಯುತ್ತವೆ. ಕೋಷ್ಟಕ ಒಂದು.
ಎಸ್, ಓಕೆ, ಏನಾದ್ರು ಡೌಟ್?
ನೋಡು.
ಅನುಮಾನ ಇಲ್ಲಲ್ಲ?
ಇಲ್ಲ.
ಓಕೆ.